ಆತ್ಮೀಯ ವೀಕ್ಷಕರೇ, ಈಗ ನಮ್ಮ ಜೊತೆ ಅನಿಲ್ ಭಟ್ ಇದ್ದಾರೆ. ಅವರ ಈ ಫಾರ್ಮ್ನಲ್ಲಿ ಇರುವಂಥ ಎಲ್ಲ ಸಸಿಗಳ ನಮಗೆ ಪರಿಚಯವನ್ನು ಮಾಡಿಕೊಡ್ತಾರೆ. ನೋಡುವ ಬನ್ನಿ ಸರ್, ಹೇಳಿ.
ಇದು ಹಲಸಿನ ಜಾತಿಗಳು, ಬೇರೆ ಬೇರೆ ರೀತಿಯ ಹಲಸುಗಳು, ಸುಮಾರು ಒಂದು 40-50 ಜಾತಿ ಹಲಸಿನ ತಳಿಗಳಿದ್ದಾವೆ, ಕಸಿ ಗಿಡಗಳು.
ಓಕೆ ಓಕೆ.
ಇಲ್ಲಿ ಇದು ಡ್ಯಾಂಗ್ ಸೂರ್ಯ ಅಂತ ಹೇಳುವಂತ ಹಲಸು.
ಹಾಂ.
ಇಲ್ಲಿ ಬಂದ್ಬಿಟ್ಟು ವಿಯೆಟ್ನಾಂ ಸೂಪರ್ ಅರ್ಲಿ ಅಂತ ಹೇಳುವಂತ ಹಲಸು.
ಓಕೆ.
ಆಮೇಲೆ ಒಂದನೇ ವರ್ಷಕ್ಕೆ ಬರುವಂತದ್ದು, ಒಂದೇ ವರ್ಷದಲ್ಲಿ ಬರುವಂತದ್ದು ವಿಯೆಟ್ನಾಂ ಸೂಪರ್ ಅರ್ಲಿ ಅಥವಾ ನಿನ್ನಿತಾಯಿ ಅಂತ ಹೇಳಿ ಕರೀತಾರೆ, ಅದು ಇದೇ ವೆರೈಟಿ.
ಓಕೆ.
ಮತ್ತೆ ಇಲ್ಲಿ ಬಂದ್ಬಿಟ್ಟು ಕಾಂಬೋಡಿಯನ್ ಆರೆಂಜ್ ಹಲಸು ಅಂತ ಹೇಳುವಂತದ್ದು ಇತ್ತೀಚಿನ ಟ್ರೆಂಡ್.
ಓಕೆ.
ಯಾಕಂತ ಹೇಳಿದ್ರೆ ಇದು ಕೂಡ 1-1.5 ವರ್ಷಕ್ಕೆ ಹಣ್ಣು ಬರ್ತದೆ. ಜೊತೆಗೆ ರೆಡ್ ಕಲರ್ ಅಲ್ಲಿ ಇರ್ತದೆ.
ಹಾಂ
ಬಹಳ ಸುಲಭವಾಗಿ ಹಣ್ಣನ್ನ ಪಡಿಬಹುದು, ರೋಗ ಕಡಿಮೆ ಇದಕ್ಕೆ.
ಹಾಂ ಹಾಂ. ಆ ರೆಡ್ ಕಲರಲ್ಲಿ ಬರ್ತದಲ್ಲ ಸರ್?
ಈ ವೆರೈಟಿ ರೆಡ್ ಕಲರ್ ಅಲ್ಲಿ ಒಂದ್ ಬೇಗ ಬರುವಂತದ್ದು, ಜೊತೆಗೆ ರೋಗ ಕಡಿಮೆ. ನಮ್ಮ ಸೌತ್ ಕೆನರಾದಲ್ಲಿ ವಿಯೆಟ್ನಾಂ ಸೂಪರ್ ಅರ್ಲಿ ಅಂತ ಹೇಳೋದಕ್ಕೆ ಸ್ವಲ್ಪ ರೋಗ ಜಾಸ್ತಿ ಉಂಟು, ಇದಕ್ಕೆ ಫಂಗಲ್ ಅಟ್ಯಾಕ್ ಆಗೋದು ಕಡಿಮೆ.
ಓಕೆ. ಓಕೆ.
ಹಾಗೆ ಇದು ಕೂಡ ಹಾಗೆ, ಇದು ಸಿಂಧೂರ ಅಂತ ಹೇಳುವಂತ ಹಲಸು. ಆಮೇಲೆ ಇದು ಕಪ್ಪು ಬಣ್ಣದ ಹಲಸು, ಹೊರಗಡೆ ಕಪ್ಪು ಬಣ್ಣ ಬರುವಂತದ್ದು, ಬ್ಲ್ಯಾಕ್ ಜಾಕ್ ಅಂತ ಹೇಳುವಂತದ್ದು.
ಹಾಂ
ಹಾಗೆ ಇದು ಪೈನಾಪಲ್ ಜಾಕ್ ಅಂತ ಹೇಳಿ, ಒಳಗಡೆ ಬೀಜ ಇರೋದಿಲ್ಲ, ಆ ಪೈನಾಪಲ್ ತರ ಬಣ್ಣ ಮತ್ತು ಇದನ್ನ ನೋಡ್ಲಿಕ್ಕೆ ಪೈನಾಪಲ್ ತರ ಕಾಣಿಸುವಂತದ್ದು.
ಹಾಂ ಹಾಂ ಹಾಂ. ಹಾಂ, ಅದು ಸಹ ಸಸಿ ಉಂಟು ನಿಮ್ಮ ಹತ್ರ?
ಎಲ್ಲ ವೆರೈಟಿಗಳು ಉಂಟು ಹಲಸಿನಲ್ಲಿ.
ಹಾಂ ಹಾಂ
ಇನ್ನು ಇಲ್ಲಿ ಕೂಡ ಅಷ್ಟೇನೆ ಥೈಲ್ಯಾಂಡ್ ರೆಡ್ ಅಂತ ಹೇಳುವಂತ ಹಲಸು.
ಹಾಂ.
ಇಲ್ಲಿ ಬಂದ್ಬಿಟ್ಟು ಇದು ಸಿಂಗಾಪುರಿ ಇದು ವಾಡ ಅಂತ ಹೇಳುವಂತ ವೆರೈಟಿ. ಇಲ್ಲಿ ಬಂದ್ಬಿಟ್ಟು ಇದು ಸೂಪರ್ ರೆಡ್ ಅಂತ ಹೇಳುವಂತ ಮಲೇಷಿಯನ್ ವೆರೈಟಿ. ಅದು ಪೇರಳೆಯಲ್ಲಿ ಪರ್ಪಲ್ ಕಲರ್ ಇದು, ಬೀಟ್ರೂಟ್ ಕಲರ್ ಇಂದು ಇದು ಶ್ರೀ ಸಾಕೇತ್ 3 ಅಂತ ಹೇಳುವಂತದ್ದು. ನೋಡಿ, ಪ್ರತಿಯೊಂದು ಗಿಡಗಳಿಗೆ ಕೂಡ ನಮ್ದಲ್ಲಿ ಹೆಸರು ಇರ್ತದೆ, ಪೇಂಟ್ ಪೆನ್ ಅಲ್ಲಿ ಹೆಸರು ಇರ್ತದೆ.
ಹೌದು ಹೌದು. ಇದು ನೋಡುವಾಗಲೇ ಒಂದು ಬೀಟ್ರೂಟ್ ಕಲರ್.
ಇದರಲ್ಲಿ ಬೀಜವೇ ಇರುದಿಲ್ಲ, ಬೀಜ 2ರಿಂದ 3 ಬೀಜ ಮಾತ್ರ, ಸಣ್ಣ ಬೀಜ ಇರ್ತದೆ, ಕಡಿಮೆ ಬೀಜ ಇರ್ತದೆ. ಥೈಲ್ಯಾಂಡ್ನ ಹೊಸ ವೆರೈಟಿ ಡ್ಯಾಂಗ್ ಇದು ಶ್ರೀ ಸಾಕೇತ್ 3 ಅಂತ ಹೇಳುವಂತ ನೋಡಿ, ಹೂ ಬಂದಿರುವಂತದ್ದು ಇಲ್ಲಿ.
ಹಾಂ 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 ಹಾಂ.
ಇದು ಹೊಸ ವೆರೈಟಿ. ಈ ತರ ನೋಡಿ, ಇದೆಲ್ಲ ಹೊಸ ತಳಿಗಳು.
ಹೌದು ಸರ್.
ಇದರಲ್ಲಿ ನಾರ್ಮಲ್ ವೆರೈಟಿ ಆದ್ರೆ ಅಷ್ಟು ಟೇಸ್ಟ್ ಇರೋದಿಲ್ಲ, ಇದು ತುಂಬಾ ಕ್ರಿಸ್ಪಿ.
ಅಂದ್ರೆ ಇಲ್ಲಿ ಈಗ ಕಾಯಿ ಬಂದಿದೆ.
ಹೌದು, ಇಲ್ಲಿ ಮೊಗ್ಗು ಬಂದಿರುವಂತ, ಹೂವಿನ ಮೊಗ್ಗು ಬಂದಿರುವಂತದ್ದು.
ಹಾಂ.
ಇನ್ನು ಡ್ಯಾಂಗಾಯಿ ತಾಯಿ 3 ಅಂತ ಹೇಳುವಂತದ್ದು ಉಂಟು. ಇದರಲ್ಲಿ ಪೇರಳೆಗಳು ಸುಮಾರು ಒಂದು 40 ಜಾತಿಯ ಪೇರಳೆಗಳಿದಾವೆ, ಬೇರೆ ಬೇರೆ ರೀತಿಯಲ್ಲಿ. ಅಲ್ಲಿ ಅದು ಪೇರಳೆಯ ಲೈನ್, ಆ ಫುಲ್ ಲೈನ್ ಅಲ್ಲಿ ಬೇರೆ ಬೇರೆ ವೆರೈಟಿಗಳು ನಿಮಗೆ ಕಾಣಿಸ್ಕೊಳ್ತದೆ.
ಹೌದು, ಅದು ನೋಡಿ, ಅದು ನೀವು ಈಗ ಹೇಳಿದ ಅದು ಅಲ್ವಾ?
ಅದರಿಂದ ಹೌದು, ಅದಲ್ಲ, ಅದಿನ್ನು ಪರ್ಪಲ್ ಜೈಂಟ್ ಗೋವಾ ಅಂತ ಹೇಳಿದ್ದು ದೊಡ್ಡ ಕಲರ್ ಹಣ್ಣಿಂದು. ಇನ್ನು ಅದರಿಂದ ನೆಕ್ಸ್ಟ್ ಒಂದು ನಿಮ್ಗೆ ಕಾಣಿಸ್ತದೆ ಅಲ್ಲಿ ಪೈನಾಪಲ್ ಇಂದ ಲೈನು.
ಹಾಂ ಹಾಂ. ಹೌದು.
ಪೈನಾಪಲ್ ಅಲ್ಲಿ ಸುಮಾರು ನಮ್ಮ ನರ್ಸರಿ ಫಾರ್ಮ್ ಅಲ್ಲಿ ಒಂದು 50 ವೆರೈಟಿ ಮೇಲೆ ಇದೆ.
ಹಾಂ
ಇಲ್ಲಿ ಅತ್ಯಂತ ರೇರ್ ರೇರ್ ವೆರೈಟಿಗಳಂದ್ರೆ ತುಂಬಾ ರೇರ್ ಆಗಿರುವಂತ ಪೈನಾಪಲ್ ಗಳನ್ನು ತೋರಿಸ್ತೇವೆ ನಾವು.
ಹಾಂ.
ಇದೆಲ್ಲ ತೈವಾನ್ನ ವೆರೈಟಿಗಳು.
ಓ ಹೋ ಹೋ.
ಅಬಿನ್ ಹ್ಯಾಂಡ್ ಪುಲ್ ಪೈನಾಪಲ್ ಅಂತೇಳಿ ಕೈಯಲ್ಲಿ ಹೀಗೆ ಬಿಡಿಸ್ಕೊಂಡು ತಿನ್ನುವಂತದ್ರಲ್ಲಿ ದೊಡ್ಡ ಜಾತಿ ಹಣ್ಣು.
ಓ. ಹಾಂ
ನಾರ್ಮಲ್ ಹ್ಯಾಂಡ್ ಪುಲ್ ಪೈನಾಪಲ್ ಎಲ್ಲ ಕಡೆ ಇದೆ.
ಹಾಂ
ಮತ್ತೆ ಮೆಡೋಸಾ ಪೈನಾಪಲ್ ಅಂತ ಹೇಳಿ ಅಲ್ಲಿ ವಾಟರ್ ಮೆಲನ್ ಪೈನಾಪಲ್, ಕಲ್ಲಂಗಡಿ ತರ ಅಷ್ಟು ದೊಡ್ಡದು ಬರ್ತದೆ, ಕಲ್ಲಂಗಡಿ ತರ ಫ್ಲೇವರ್ ಇರುವಂತದ್ದು ವಾಟರ್ ಮೆಲನ್ ಪೈನಾಪಲ್ ಆಚೆದು.
ಹಾಂ ಹಾಂ.
ಹಾ, ಇದು ಅಲ್ವಾ ಸರ್?
ಇದೆಲ್ಲ ವಾಟರ್ ಮೆಲನ್ ಪೈನಾಪಲ್ಗಳು.
ಹಾ ಹಾ
ಇನ್ನು ಆ ಕಡೆ ಬಂದ್ಬಿಟ್ಟು ಅಲ್ಲಿ ಮ್ಯಾಂಗೋ ಪೈನಾಪಲ್, ಮ್ಯಾಂಗೋ ತರ ಮ್ಯಾಂಗೋದ ಬಣ್ಣ ಮತ್ತು ಫ್ಲೇವರ್ ಬರುವಂತದ್ದು.
ಹಾ ಹಾ ಹಾ
ಇದು ಹಲವರು ಇಂಡಿಯಾದಲ್ಲಿ ಯಾರು ಕೂಡ ಇಷ್ಟೊಂದು ಲಾರ್ಜ್ ಸ್ಕೇಲ್ ಅಲ್ಲಿ ಪೈನಾಪಲ್ ಅನ್ನ, ಈ ಕಮರ್ಷಿಯಲ್ ವೆರೈಟಿಗಳನ್ನ ಯಾರು ಕೂಡ ಸೇಲ್ ಮಾಡ್ತಾ ಇಲ್ಲ.
ಹೌದಪ್ಪ. ಹಾ ಹಾ
ಇದು ಅನೋನ, ಇದು ಮುಟೇಶನ್ ಅಂತ ಹೇಳಿ ಕರೀತಾರೆ. ಇದು ಕೂಡ ಅತ್ಯಂತ ದುಬಾರಿ ಪೈನಾಪಲ್ ನೋಡಿ, ಈ ತರ ಲೀಫ್ಗಳೆಲ್ಲ ಫೋಲ್ಡ್ ಆಗುವಂತದ್ದು. ಇನ್ನು 3ರಿಂದ 3.5 ಕೆಜಿ ಹಣ್ಣು ಬರ್ತದೆ, ದೊಡ್ಡ ಹಣ್ಣು. ಇದು ಕೂಡ ತೈವಾನ್ ವೆರೈಟಿಗಳು. ಇದೆಲ್ಲ ಇಂಪೋರ್ಟೆಡ್ ಐಟಮ್ಸ್ಗಳು, ಬೇರೆ ಬೇರೆ ಟೈಪ್ಗಳು. ಇದು ಶ್ರೀರಾಚ ಅಂತ, ಇದು ರೆಡ್ ಟೈಗರ್ ಅಂತ ಹೇಳಿ ಕೆಂಪು ಬಣ್ಣದಲ್ಲಿ ಬರುವಂತದ್ದು. ಆಚೆಗೆ ಖರ್ಜೂರದ ಗಿಡ.
ಹಾ, ಇದು ಖರ್ಜೂರದಲ್ವಾ?
ಖರ್ಜೂರದಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾವ್ದ್ಯಾವ್ದು ಬೆಳಿಬಹುದು ಅದೆಲ್ಲ ಖರ್ಜೂರಗಳು ನಮ್ಮಲ್ಲಿ ಇದ್ದಾವೆ.
ಹಾ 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 ಹಾ
ಅದರಲ್ಲಿ ರೆಡ್ ಡಿಲೈಟ್ ಅಂತ ಹೇಳಿದೆ, ಬರೀ ಇದೆಲ್ಲ ಟಿಶ್ಯೂ ಕಲ್ಚರ್ ಗಿಡಗಳು, ಹೊರಗಡೆಯಿಂದ ಬರುವಂತದ್ದು ಟಿಶ್ಯೂ ಕಲ್ಚರ್.
ಖರ್ಜೂರದ ಗಿಡ ನೋಡಿದ್ದೆ ಇಲ್ಲಿ ನಾನು.
ಮೂರನೇ ವರ್ಷಕ್ಕೆ ಇದು ಹೂ ಬಿಡ್ತದೆ.
ಹಾ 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 ಹಾ
ಇಲ್ಲಿ ಬರುವಂತ ಇದು ಕೂಡ ನೋಡಿ, ಇದಕ್ಕೆ ಮುಳ್ಳಿರೋದಿಲ್ಲ.
ಹಾ
ಇದು ಏಳು ಏಳು ಸುಮೋ ಪೈನಾಪಲ್ ಅಂತ ಹೇಳಿ, ಸಾಧಾರಣ ನಮ್ಮ ಹಲಸಿನಕಾಯಿ ಎಷ್ಟು ದೊಡ್ಡ ಬರುವಂತದ್ದು, 6 ಕೆಜಿ, 6 ಕೆಜಿ 7 ಕೆಜಿ ಬರುವಂತ ಪೈನಾಪಲ್ಗಳು ಎಲ್ಲವೂ ಕೂಡ ಇದು ಹೊಸ ತಳಿಗಳು, ಬೇರೆ ಬೇರೆ ತಳಿಗಳು.
ಹಾ ಅಷ್ಟು ದೊಡ್ಡದಾಗ್ತದಾ? ಇದು ಎಲ್ಲಿಂದ ಸರ್ ನೀವು ಕಲೆಕ್ಟ್ ಮಾಡಿದ್ರಿ?
ನಾನು ಥೈಲ್ಯಾಂಡ್, ತೈವಾನು, ವಿಯೆಟ್ನಾಮ್ ಎಲ್ಲಾ ದೇಶಕ್ಕೆ ಹೋಗ್ತೇನೆ.
ಹಾ
ನಮಗೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಲೈಸೆನ್ಸ್ ಉಂಟು. ಇದನ್ನ ಇದು ಮಾಡಿಕೊಂಡು ಫೈಟೋ ಸ್ಯಾನಿಟರಿ ಸರ್ಟಿಫಿಕೇಶನ್ ಮಾಡಿಕೊಂಡು ಅಫಿಷಿಯಲಿ ನಾವು ಲೀಗಲಿ ಪ್ರತಿ ವಾರ ವಾರ ತರಿಸ್ತಾ ಇದ್ದೇವೆ.
ಹೌದಾ?
ಒಂದೊಂದು ದೇಶದಿಂದ ಒಂದೊಂದು ಹಣ್ಣಿನ ಗಿಡಗಳನ್ನು ತರಿಸ್ತಾ ಇದ್ದೇವೆ. ಎಲ್ಲವೂ ಕೂಡ ಜೆನ್ಯೂನ್ ಆಗಿ ಅಲ್ಲಿಂದಲೇ ಇಂಪೋರ್ಟ್ ಮಾಡಿರುವಂತ ಗಿಡಗಳು.
ಹಾ
ಹೊಸ ಈ ಈ ತರದ ಇಂಪೋರ್ಟೆಡ್ ಐಟಮ್ಸ್ಗಳು ಸ್ವಲ್ಪ ಕಾಸ್ಟ್ಲಿ ಇರ್ತವೆ.
ಹಾ
ಯಾಕಂತಂದ್ರೆ ನಿಮ್ಗೆ ಫೈಟೋ ಸರ್ಟಿಫಿಕೇಶನ್ ಥೈಲ್ಯಾಂಡ್ ಬರುವಾಗ ಒಮ್ಮೆ ಸರ್ಟಿಫಿಕೇಶನ್ ಮಾಡ್ಬೇಕಂದ್ರೆ 4000 ಬಾತ್ ಅಂದ್ರೆ 4 3 12,000 ರೂಪಾಯಿಗೆ ಹತ್ರ ಅದು ಸರ್ಟಿಫಿಕೇಶನ್ ಆಗ್ತದೆ. ಜೊತೆಗೆ ಇದು ತರುವಂತ ಖರ್ಚುಗಳು ಪರ್ ಕೆಜಿಗೆ ವಿಮಾನಕ್ಕೆ 2,000 ರೂಪಾಯಿ ಪರ್ ಕೆಜಿಗೆ ಕಟ್ಟಬೇಕಾಗ್ತದೆ. ಈ ವೆಯ್ಟ್ ಜಾಸ್ತಿ ಇದ್ದಷ್ಟು ನಮ್ಗೆ ಅದರ ಲಗೇಜ್ ಅನ್ನ ಇದು ಇನ್ಕ್ಲೂಡ್ ಆಗ್ತದೆ ಈ ರೇಟ್ ಅಲ್ಲಿ.
ಈಗ ಇದು ಒಂದು ಎರಡು ಸಸಿ ತಂದು ನೀವು ಕಸಿ ಮಾಡಿದಲ್ವಾ?
ಇಲ್ಲ, ಇದೆಲ್ಲವೂ ಕೂಡ ಈಗ ನೂರ್ ನೂರದ್ದು ಬ್ಲಾಕ್ಗಳಿದು, 100 200 ಈ ತರ ತರಿಸ್ತೇವೆ ಲಾರ್ಜ್ ಸ್ಕೇಲ್ ಅಲ್ಲಿ.
ಹಾ ಹಾ ಅಲ್ಲಿಂದ ತರಿಸಿದ್ದು ನೀವು?
ಇನ್ನು ನಾವು ಇದರಲ್ಲಿ ಕೂಡ 25-50 ನಮ್ಮ ಫಾರ್ಮ್ ಅಲ್ಲಿ ಹಾಕಿರ್ತೇವೆ.
ಹಾ
ಮುಂದಿನ ದಿನಗಳಲ್ಲಿ ನಮ್ಮಲ್ಲಿ ಏನು ಪ್ರೊಡಕ್ಷನ್ ಸ್ಟಾರ್ಟ್ ಆಗ್ತದೆ, ಅವಾಗ ಇದರ 20% ರೇಟಿಗೆ ಬರ್ತದೆ ಇದು.
ಸರ್, ಒಂದು ಈ ಗಿಡಕ್ಕೆಲ್ಲ ಎಕ್ಸ್ಪರ್ಟ್ ಗಿಡಕ್ಕೆ ಎಷ್ಟಾಗ್ತದೆ ಸರ್ ಒಂದು ಗಿಡಕ್ಕೆ?
ಸರ್, ಇದೆಲ್ಲ 3,500 ರೂಪಾಯಿ, 6,000 ರೂಪಾಯಿ, 8,000 ರೂಪಾಯಿ, ಇದು 10,000 ರೂಪಾಯಿ ಬೆಲೆ ಬಾಳ್ತದೆ. ಯಾಕಂತಂದ್ರೆ ಥೈಲ್ಯಾಂಡ್ ಅಲ್ಲೇ ಇದಕ್ಕೆ ತುಂಬಾ ಕಾಸ್ಟ್ಲಿ ಇದೆ.
ಹಾ
ಮುಟೇಶನ್ ಪೈನಾಪಲ್ ಅಂತ ಹೇಳುವಂತದ್ದು ಬಹಳ ಸುಂದರವಾದದ್ದು.
ಹಾ
ಈ ಎಲೆಗಳೆಲ್ಲ ಇದೆಯಲ್ಲ, ಈ ತರ ನೀವು ಅದನ್ನ ಇದ್ರಲ್ಲಿ ಇಟ್ಕೊಂಡು ಫುಲ್ ಕೆಳಗಡೆಗೆ ಈ ಆನೆ ಕಿವಿ ಹಾಗೆ ಇಳಿಸ್ಕೊಂಡು ಅಂತ ಬಹಳ ಬೀಳ್ಬಾರ್ದು ಅಂತ.
ಬಿಡ್ಬೋದು.
ಹಾಗಂತ ಹೇಳಿ ತಿನ್ಲಿಕ್ಕಾಗ್ತದೆ. ಬಹಳ ಸುಂದರ ಹಣ್ಣು. ನಾ ತಿಂದು ಕೂಡ ನೋಡ್ದೇನೆ ಅಲ್ಲಿ.
ಹಾ
ಪ್ರತಿ 3 ತಿಂಗಳಿಗೊಮ್ಮೆ ನಾನು ಬೇರೆ ಬೇರೆ ದೇಶಗಳಿಗೆ ಹೋಗ್ತೇನೆ. ಮೊನ್ನೆ ತಾನೇ ಕಳೆದ ವಾರ ಶ್ರೀಲಂಕಾಕ್ಕೆ ಹೋಗಿದ್ದೆ. ಅಲ್ಲಿಯ ಸಿನ್ನಮೋನ್, ಯಾಕಂದ್ರೆ ದಾಲ್ಚಿನ್ನಿ ಅಂತ ಒಂದು ಬಹಳ ಫೇಮಸ್ ಅಲ್ಲಿ ಅದು. ಹಲಸುಗಳು, ಇನ್ನೊಂದು ಅಲ್ಲಿಯ ಕ್ರೀಪರ್ ಮ್ಯಾಂಗೋ, ಬಳ್ಳಿ ತರ ಹೋಗುವಂತ ಮ್ಯಾಂಗೋ ಇದೆ, ಕೊಡಿಮಾ ಮ್ಯಾಂಗೋ ಅಂತ ಹೇಳಿ. ಎಲ್ಲ ಸಯಾನ್ಗಳನ್ನ, ಕಸಿ ಕಡ್ಡಿಗಳನ್ನ ತಂದು ನಾವಿಲ್ಲಿ ನಮ್ಮ ಫಾರ್ಮ್ ಅಲ್ಲಿ ಬೆಳೆಸ್ತಾ ಇದ್ದೇವೆ, ಜೊತೆಗೆ ಮಾರಾಟ ಮಾಡ್ತಾ ಇದ್ದೇವೆ.
ಮತ್ತೊಂದು ಮಾತಿದೆ ಸರ್, ಹೊರಗಿನ ಎಲ್ಲ ಕೆಲವು ಫ್ರೂಟ್ಸ್ಗಳು ನಮ್ಮ ಈ ಕರ್ನಾಟಕದಲ್ಲಿ ಅದು ಸೌತ್ ಕನ್ನಡದಲ್ಲಿ ಆಗುದಿಲ್ಲ ಅಂತ ಹೇಳ್ತಾರೆ.
ಇಲ್ಲ, ಖಂಡಿತ ಬರ್ತದೆ. ಯಾಕಂದ್ರೆ ನಮ್ಮ ಆಟಿಟ್ಯೂಡ್ 500 ಅಡಿಗಿಂತ ಕೆಳಗಡೆಯ ಇದು ಮಾಡುವಂಥದ್ದು. ಇನ್ನೊಂದು ಟ್ರಾಪಿಕಲ್ ಬೆಲ್ಟ್ ಅಲ್ಲಿ ಏನೇನು ಬೆಳಿತಾವೋ, ಈ ಥೈಲ್ಯಾಂಡ್ ಇರ್ಬೋದು, ಮಲೇಷ್ಯಾ ಇರ್ಬೋದು, ಇಂಡೋನೇಷ್ಯಾ ಇರ್ಬೋದು, ಶ್ರೀಲಂಕಾ ಇರ್ಬೋದು, ವಿಯೆಟ್ನಾಂ ಇರ್ಬೋದು, ಕಾಂಬೋಡಿಯಾ ಇರ್ಬೋದು, ಇದೆಲ್ಲವೂ ಕೂಡ ಟ್ರಾಪಿಕಲ್ ಕ್ಲೈಮೇಟ್ ಅಲ್ಲಿ ಇರುವಂತದ್ದು. ಇನ್ನು ನೀವು ಇಂಗ್ಲೆಂಡ್ ಇರ್ಬೋದು, ಅಥವಾ ಈ ಕಡೆಗೆ ಉತ್ತರ ಕೊರಿಯಾ ಇರ್ಬೋದು, ಅಥವಾ ಚೀನಾ ಇರ್ಬೋದು, ಇದೆಲ್ಲ ಸಬ್ ಟ್ರಾಪಿಕಲ್ ಕ್ಲೈಮೇಟ್ಗಳು. ಈ ಕ್ಲೈಮೇಟಿನ ವೆರೈಟಿಗಳು ನಮಗೆ ಬರುವುದಿಲ್ಲ. ಹಾಗಾಗಿ ನಾವು ಇಲ್ಲಿಂದ ನಾವು ಅಧ್ಯಯನ ಮಾಡಿಕೊಂಡು ಯಾವ್ದ್ಯಾವ್ದು ನಮ್ಮ ಊರಿನಲ್ಲಿ ಬರ್ತದೆ ಅಂತ ಹೇಳುವಂಥದ್ದನ್ನ ನೋಡಿಕೊಂಡು ನಾವು ತಗೊಂಡು ಬರುವಂಥದ್ದು. ನಮ್ಮ ಆಟಿಟ್ಯೂಡ್, ನಮ್ಮ ಈ ವಾತಾವರಣ ಯಾವ ಯಾವ ದೇಶದಲ್ಲಿ ಇದ್ದಾವೋ ಆ ದೇಶದ ಗಿಡಗಳನ್ನು ಮಾತ್ರ ನಾವು ಉದಾಹರಣೆಗಾಗಿ ದಕ್ಷಿಣ ಅಮೆರಿಕದ್ದು ಬರ್ತದೆ, ಉತ್ತರ ಅಮೆರಿಕದ್ದು, ಪೂರ್ವ ಅಮೆರಿಕದ್ದು ಕೋಲ್ಡ್ ವೆದರ್ ಇಂದ ಬರುವುದಿಲ್ಲ. ದ್ರಾಕ್ಷಿ ಇರ್ಬೋದು, ಕಿವಿ ಇರ್ಬೋದು, ಆಪ್ರಿಕೋಟ್ ಇರ್ಬೋದು, ನ್ಯಾಕ್ಟ್ರಿನ್ ಇರ್ಬೋದು, ಅಥವಾ ಆಪಲ್ಗಳಿರ್ಬೋದು, ಇದು ಯಾವುದು ಕೂಡ ನಮ್ಮ ಕೋಸ್ಟಲ್ ಬೆಲ್ಟ್ ಅಲ್ಲಿ ಬರುವುದಿಲ್ಲ. ಹಾಗಾಗಿ ಇಲ್ಲಿ ಏನು ಬರ್ತದೆ ಅದನ್ನ ಮಾತ್ರ ನಾವು ಹೊರಗಡೆಯಿಂದ ತಗೊಂಡು ಬರ್ತೇವೆ ಅಷ್ಟೇ.
ಅಂತ ಇಂಥ ವೆದರ್ಗೆ ಶೂಟ್ ಆಗುದು ಮಾತ್ರ ನೀವು ತರಿಸ್ತೀರಿ.
ಖಂಡಿತವಾಗಿ ಎಲ್ಲ ಗೂಗಲ್ ಅಲ್ಲಿ ಚೆಕ್ ಮಾಡ್ತೇವೆ ಯಾವ ಇದರಲ್ಲಿ ಬರ್ತದೆ ಅಂತ ಹೇಳಿ. ಪ್ರತಿಯೊಂದು ಗಿಡಗಳನ್ನ ಕೂಡ ನಾವು ಹಾಕ್ತೇವೆ. ನಮ್ಮಲ್ಲಿ ಸಾಧಾರಣ ಒಂದು 500ರಿಂದ 600 ಜಾತಿಯ ಹಣ್ಣಿನ ಗಿಡಗಳನ್ನು ನಾವೇ ನಮ್ಮ ನರ್ಸರಿಯಲ್ಲಿ ಇಟ್ಕೊಂಡಿದ್ದೇವೆ ಸೇಲ್ ಮಾಡೋದಕ್ಕೆ. ಯಾಕ ಅದರ ದುಪ್ಪಟ್ಟು ವೆರೈಟಿಗಳು ನಮ್ಮ ಫಾರ್ಮ್ ಅಲ್ಲಿ ಹಾಕಿದ್ದೇವೆ. ಯಾಕಂದ್ರೆ ನಾವು ನೋಡ್ತೇವೆ ಬೇರೆ ನರ್ಸರಿಗಳ ಹಾಗಲ್ಲ, ನಮ್ದು ಏನಿದ್ರು ಕೂಡ ಫಸ್ಟ್ ಪ್ರಿಪರೇಷನ್ ನಮ್ದು ನಮ್ಮ ನರ್ಸರಿಗೆ, ನಮ್ಮ ಫಾರ್ಮಿಗೆ. ಫಾರ್ಮಿನಲ್ಲಿ ಏನು ಬೆಳೀತದೆ, ಯಾವ್ದು ಚೆನ್ನಾಗಿ ಬರ್ತದೆ ಅದನ್ನ ಮಾತ್ರ ನಾವಿಲ್ಲಿ ಸೇಲ್ ಮಾಡಿ.
ರಿಪೇರ್ ಮಾಡ್ತೀರಾ?
ಫಾರ್ ಎಕ್ಸಾಂಪಲ್ ಇನ್ನೊಂದೇನಂದ್ರೆ ಕಳ್ಳೆಯಾಗಿ ಬೆಳೆಯುವಂತ ಗಿಡಗಳಿರ್ತವೆ. ಒಂದು ಉದಾಹರಣೆಗಾಗಿ ನನ್ನ ಬ್ಲಾಕ್ ಬೆರಿ ಅಂತ ಹೇಳುವಂತ ಒಂದು ಹಣ್ಣು ಇದೆಯಲ್ಲ, ಈ ಬ್ಲಾಕ್ ಬೆರಿ ಅಂತ ಹೇಳುವಂತ ಹಣ್ಣು ನಮ್ಮ ಇದರಲ್ಲಿ ಎಲ್ಲೆಲ್ಲಿ ಬೇರು ಹೋಗಿದೆ ಅಲ್ಲೆಲ್ಲ ಜರ್ಮಿನೇಷನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಈಚೆ ಬನ್ನಿ. ಓಕೆ.
ಹಾಗಾಗಿ ಅದನ್ನು ಸ್ಟಾಪ್ ಮಾಡಿ ಬಿಟ್ಟಿದ್ದೇವೆ. ಯಾವ್ದು ಮೈನಸ್ ಪಾಯಿಂಟ್ ಇದೆಯಾ, ನಮ್ಗೆ ಯಾವ್ದು ಸೂಟೇಬಲ್ ಅಲ್ವಾ, ಅದನ್ನು ನಮ್ಮ ನರ್ಸರಿಯಲ್ಲಿ ಇಟ್ಕೊಳ್ಳೋದಿಲ್ಲ ನಾವು.
ಹೌದು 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 ಹೌದು. ಈ ಅದೆಂತ ಸರ್?
ಇದೆಲ್ಲ ಹಾಗೆ ಇದು ಪಾಟ್ ಅಲ್ಲಿ ಬೆಳೆಯುವಂತ ಸಣ್ಣ ಜಾಗದಲ್ಲಿ ಬೆಳೆಯುವಂತ ಪೇರಳೆಗಳು. ಇದು ಜಾಗ ಇಲ್ಲ ಅಂತ ಹೇಳುವವರಿಗೆ ಇದು ದೊಡ್ಡ, ತುಂಬಾ ಕಾಯಿ ದೊಡ್ಡದು ಬರುದಿಲ್ಲ.
ಓ ನೋಡಿ, ಕಾಯಿ ಆಗಿದೆ ಈಗ.
ಕಾಯಿ ಬರ್ತಾ ಇರ್ತದೆ ಇದರಲ್ಲಿ, ತುಂಬಾ ದೊಡ್ಡದಾಗುದಿಲ್ಲ. ಜೊತೆಗೆ ಹಣ್ಣು ಕೂಡ ಒಳ್ಳೆ ಬೀಟ್ರೂಟ್ ಕಲರ್ ಅಲ್ಲಿ ಇರ್ತದೆ. ಒಂಥರ ನೀವು ಚಟ್ಟಿಯಲ್ಲಿ ಬೆಳೆಸ್ಕೊಳ್ಳಿಕ್ಕೆ ಗಿಡ ಎಲೆಗಳು ಕೂಡ ಒಂಥರ ಪರ್ಪಲ್ ಆಗಿ ಚಿಕ್ಕದಾಗಿ ಬರುವಂತದ್ದು.
ಇದು ಯಾವ ದೇಶದ ಸರ್?
ಇದು ನಮ್ಮೂರು ನಮ್ಮ ದೇಶದಲ್ಲಿ ಇದೆ. ಈಗ ನೇಟಿವ್ ಬೇರೆ ದೇಶ ಇರ್ಬೋದು, ಇವಾಗ ಸಾಮಾನ್ಯವಾಗಿ ನಾವೇ ಮಾಡ್ತೇವೆ ಇದೆಲ್ಲವನ್ನು ಕೂಡ.
ಅಲ್ವಾ?
ಹೌದು, ಇದು
ಹಾಗಾದ್ರೆ ಪೇರಳೆ ತುಂಬಾ ವೆರೈಟಿ ಇದೆ ಅಲ್ವಾ?
ಸುಮಾರು 40-50 ಜಾತಿ ಪೇರಳೆಗಳಿದಾವೆ. ಹೌದು, 50 ಜಾತಿ ಮೇಲೆ ಪೇರಳೆಗಳೇ ಇದಾವೆ.
50 ಜಾತಿ ಇದೆ.
ಬಾಳೆಗಳಲ್ಲಿ ಒಂದು 10-15 ಜಾತಿ ಇದೆ. ಮಾವಿನಲ್ಲಿ ಒಂದು 200ರ ಮೇಲೆ ತೋರಿಸ್ತೇನೆ ಅಲ್ಲಿ. ಮತ್ತೆ ಬೇರೆ ಬೇರೆ ಜಾತಿಯ ಮಾವುಗಳಿದಾವೆ.
ಓಕೆ
ಮಿಯಾಜಾಕಿಯಿಂದ ಹಿಡಿದು
ಸರ್, ಇದು ಯಾವುದು ಸರ್? ಇದು
ಇದು ವಾಟರ್ ಮೆಲನ್ ಪೈನಾಪಲ್ ಅಂತ ಹೇಳಿ ಈ ಕಲ್ಲಂಗಡಿ ತರ ಬರ್ತದೆ, 4ರಿಂದ 5 ಕೆಜಿ. ಇದು ಸುಮೋ ಪೈನಾಪಲ್, ಇದು ನಾನು ಹೇಳಿದ್ನಲ್ಲ 7 ಕೆಜಿ ಬರುವಂತದ್ದು. ನೋಡಿ ಇಲ್ಲಿ ಹೆಸರು ಬರ್ಕೊಂಡಿದ್ದೆಲ್ಲ 7 ಕೆಜಿ ಬರಿ ಬಂದು ಇದು ಫಿಲಿಪೀನ್ಸ್ ಇಂದ, ಫಿಲಿಪೀನ್ ಇಂದ ಬಂದಂತ ವೆರೈಟಿ.
ಹಾ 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 ಹಾ
ತುಂಬಾ ದೊಡ್ಡ, ಅಂದ್ರೆ ಈ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಪೈನಾಪಲ್ಗಳಿದು.
ಅಲ್ವಾ?
ಹೌದು,
ಈಗ ನೀವು ರೀಸೆಂಟ್ ಆಗಿ ತರಿಸಿದ್ದೀರಿ ಮಾವಿನದೊಂದು ತೋರಿಸಿ.
ಇದೆಲ್ಲ ಇಲ್ಲಿ ಈಗ 5 ಲೈನ್ ಮಾವಿನ ವೆರೈಟೀಸ್. ಇಲ್ಲಿ ಸುಮಾರು ಒಂದು 200ರ ಮೇಲೆ ಬೇರೆ ಬೇರೆ ಮಾವಿನ ತಳಿಗಳಿದಾವೆ.
ಓಕೆ.
ಲೋಕಲ್ ಮೇಡಿಗಳು ಮಾವಿದ ಜೀರಿಗೆ ಹಣ್ಣು ಅಥವಾ ಲೋಕಲ್ ಮಾವುಗಳು ಜೊತೆಗೆ ವಿದೇಶಿ ಮಾವುಗಳು, ಚೋಕನನ್ ಅಂತ ಹೇಳಿದೆ, ಕಟಿಮೋನ್ ಅಂತ ಹೇಳುವಂತದ್ದಿದೆ. ಆಮೇಲೆ ಅಂಬಿಕಾ, ಅರುಣಿಕಾ ಇಂಡಿಯನ್ ವೆರೈಟೀಸ್ ಇದಾವೆ. ಜೊತೆಗೆ ಜಗತ್ತಿನ ದುಬಾರಿ ಮಾವಿನ ಹಣ್ಣು ಮಿಯಾಜಾಕಿ ಅಂತ ಹೇಳುವಂತದ್ದಿದೆ. ಫಿಲಿಪೀನ್ಸಿನ ವರ್ಲ್ಡ್ ರೆಕಾರ್ಡೆಡ್ ಸ್ವೀಟ್ ಇರುವಂತದ್ದು ಫಿಲಿಪೀನ್ಸಿನ ಕರಬೌ ಅಂತ ಹೇಳುವಂತ ಮಾವಿದೆ. ಜೊತೆಗೆ ರೆಡ್ ಐವರಿ, ಆಮೇಲೆ ಇರ್ವಿನ್ನು, ಆಮೇಲೆ ಹಿಂಗ ಚಾಂಗ್ ಡ್ಯಾಂಗ್, ಹಾಗೆ ನಾಮ್ಡಾಕ್ ಮೈ ಗೋಲ್ಡ್, ನಾಮ್ಡಾಕ್ ಮೈ ಪರ್ಪಲ್, ಹೀಗೆ ಸಾಕಷ್ಟು ಸುಮಾರು ತಳಿಗಳಿದಾವೆ. ಎಲ್ಲವೂ ಕೂಡ ಹೊರಗಡೆಯಿಂದ ತಂದಿರುವಂತ ತಳಿಗಳು, ಬೇರೆ ಬೇರೆ ತಳಿಗಳು, ನಮ್ಮ ಕ್ಲೈಮೇಟ್ ಅಲ್ಲಿ ಬರುವಂತ ವೆರೈಟಿಗಳು ಇವುಗಳೆಲ್ಲವೂ ಕೂಡ.
ತುಂಬಾ ಇದೆ ಅಲ್ವಾ ಸರ್?
ಸುಮಾರು ಒಂದು ಅದೇ, ಸುಮಾರು 200 ಚಿಲ್ಲರೆ ಮಾವಿನ ವೆರೈಟಿಗಳು ಈಗ ನಮ್ಮಲ್ಲಿ ಸದ್ಯಕ್ಕಿದೆ.
ಮಾವಿನಲ್ಲಿ ಎಷ್ಟು?
ಇನ್ನೊಂದಷ್ಟು ವೆರೈಟೀಸ್ ಇವಾಗ ರೆಡಿ ಆಗ್ತಾ ಇದೆ. ಅದೇ, ಶ್ರೀಲಂಕಾದ ಕೊಡಿಮಾ ಅಂತ ಹೇಳುವಂತದ್ದು ಕ್ರೀಪರ್, ಅದು ಬಳ್ಳಿ ತರ ಹೋಗುವಂತದ್ದು. ಆ ಕಡೆ ಮರ ಆಗುದಿಲ್ಲ. ಇನ್ ಡಾರ್ಫ್ ವೆರೈಟಿ, ಥೈಲ್ಯಾಂಡ್ ಇಂದ ಅಲ್ಟ್ರಾ ಡಾರ್ಫ್ ಗಿಡ್ಡ ಬರುವಂತದ್ದು, ಆಲ್ ಸೀಸನ್ ವೆರೈಟಿ ಮಾವುಗಳು ಇತ್ಯಾದಿ. ಇಲ್ಲಿ ನಿಮ್ಗೆ ಚಿಕ್ಕುವಿನ ಲೈನ್ ಅನ್ನ ಕಾಣಿಸ್ಕೊಳ್ಬಹುದು. ಸಪೋಟದಲ್ಲಿ ಬೇರೆ ಬೇರೆ ಟೈಪ್ಗಳು ಇಲ್ಲಿ ಕಾಣಿಸ್ಕೊಳ್ಬಹುದು. ಬನಾನಾ ಸಪೋಟ, ಕ್ರಿಕೆಟ್ ಬಾಲು, ಆಮೇಲೆ ಕಲಿಪತ್ತಿ, DHS 2, PKM 1, ಆಮೇಲೆ ಇನ್ನು ಬಂಚ್ ಸಪೋಟ ಅಂತ ಹೇಳುವಂಥದ್ದು. ಈ ತರ ಗೊಂಚಲು ಗೊಂಚಲು ಬರ್ತದೆ ಇದು ಹಣ್ಣುಗಳು. ಇದು ದ್ರಾಕ್ಷಿ ತರ ಗೊಂಚಲು, ತುಂಬಾ ದೊಡ್ಡದು ಬರುದಿಲ್ಲ, ಅದು ತುಂಬಾ ಸ್ವೀಟ್ ಇರ್ತದೆ ಇದು.
ಹಾ ಹಾ ಹಾ
ಬೇರೆ ಬೇರೆ ಇನ್ನೊಂದು ದೊಡ್ಡ ಕಲರ್ ಅಲ್ಲಿ, ರೆಡ್ ಕಲರ್ ಅಲ್ಲಿ ಬರುವಂತದ್ದು, ಇನ್ನು 2 ಕೆಜಿ 3 ಕೆಜಿ ಬರುವಂತ ಚಿಕ್ಕುಗಳು ಕೂಡ ಇದಾವೆ. ಮ್ಯಾಮೆ ಸಪೋಟೆ, ಆಮೇಲೆ ಕಪ್ಪು ಬಣ್ಣದ ಚಿಕ್ಕು, ಬ್ಲಾಕ್ ಸಪೋಟೆ ಅಂತ ಹೇಳುವಂತದ್ದು.
ಅದು ಉಂಟಲ್ಲ.
ಹೌದು, ಗ್ರೀನ್ ಸಪೋಟೆ ಅಂತ ಹೇಳುವಂತದ್ದು ಇದೆ. ವೈಟ್ ಕಲರ್ ಬರುವಂತದ್ದು ವೈಟ್ ಸಪೋಟೆ ಅಂತ ಹೇಳಿದೆ. ಹಾಗೆ ರೋಸ್ ಸಪೋಟೆ ಅಂತ ಹೇಳಿ ಇದೆ. ಹಾಗೆ ಬೇರೆ ಬೇರೆ ಸಪೋಟೆಗಳು ಇದಾವೆ. ಮತ್ತೆ ಆ ಕಡೆ ಸಿಟ್ರಸ್ ವೆರೈಟಿಗಳು, ಈ ಮುಸುಂಬಿ, ಕಿತ್ತಳೆ, ಗ್ರೇಪ್ ಫ್ರೂಟ್, ಚಕೋತ, ಆ ವೆರೈಟೀಸ್ ಗಳೆಲ್ಲ ಅಲ್ಲಿದ್ದಾವೆ.
ಅದು ಉಂಟಲ್ಲ ಅಲ್ಲಿ.
ಆಲ್ಮೋಸ್ಟ್ ಒಂದು 40ರಿಂದ 60 ಜಾತಿಯ ಈ ಕಿತ್ತಳೆ ವರ್ಗ. ಕಿತ್ತಳೆ ವರ್ಗ ಅಂದ್ರೆ ಇದು ಗ್ರೇಪ್ ಫ್ರೂಟ್ ಅಂತ ಹೇಳಿ ಕರೀತಾರೆ. ಈ ಚಕೋತ ತರಾನೇ ಇನ್ನೊಂದು ವೆರೈಟಿ ಅದು ಈ ಕಡೆ ಇರುವಂತದ್ದು. ಇದು ಆರೆಂಜ್ ಅಲ್ಲಿ ಡೆಕೋಪನ್ ಆರೆಂಜ್ ಅಂದ್ರೆ ಜಗತ್ತಿನ ಅತ್ಯಂತ ಸಿಹಿ ಆರೆಂಜ್ ಅದು ಕಿತ್ತಳೆ. ಆಮೇಲೆ ಇಲ್ಲಿ ರೆಡ್ ಕಲರ್ ಬರುವಂತದ್ದು ಮುಸುಂಬಿ, ಬೀಜ ಇಲ್ಲದೆ ಇರುವಂತ ರೆಡ್ ಕಲರ್ ಬರುವಂತ ರೆಡ್ ಮುಸುಂಬಿ ಇದೆ. ಆಮೇಲೆ ಹೌದು, ಫುಲ್ ರೆಡ್ ಕಲರ್, ಒಳಗಡೆ ಕಟ್ ಮಾಡಿದ್ರು ಕೂಡ ರೆಡ್ ಕಲರ್ ಲಿಂಬೆಯಲ್ಲಿ ಕೂಡ ರೆಡ್ ಕಲರ್ ಇರುವಂತದ್ದಿದೆ.
ಅದು ಎಕ್ಸ್ಪೋರ್ಟ್ ಆಗಿ ಇಲ್ಲಿ ಬರ್ತದೆ ನೋಡಿ, ರೆಡ್ ಕಲರ್. ರೆಡ್ ಕಲರ್, ಹೌದು.
ಕರ್ಲ್ ಲೀಫ್ ಅಂತ ಹೇಳಿ ಟ್ವಿಸ್ಟ್ ಆಗಿರುವಂತ ಎಲೆಗಳನ್ನು ಹೊಂದ್ಕೊಂಡಿರುವಂತದ್ದು ಇದೆ. ಜಿಯಾಂಗ್ ರೆಡ್ ಅಂತ ಹೇಳಿದೆ. ಹಮ್ಲಿನ್ ಆರೆಂಜ್ ಅಂತ ಹೇಳಿ ಕಿತ್ತಳೆಗಳಲ್ಲಿ, ಮುಸುಂಬಿಗಳಲ್ಲಿ. ಫ್ಲೇಮ್ ಅಂತ ಹೇಳುವಂತದ್ದು ಇದು ಗ್ರೇಪ್ ಫ್ರೂಟ್. ಇದು ನುಸೆಲ್ಲರ್ ರೆಡ್ ಅಂತ ಹೇಳುವಂತ ರೆಡ್ ಕಲರ್ ಇಂದ ಮುಸಂಬಿ. ಹೀಗೆ ಬೆಲ್ಡೌನ್ ಅಂತ ಹೇಳುವಂತ ಕಿತ್ತಳೆ. ಇದು ನೆಲ್ಲಿಕಾಯಿಯಲ್ಲಿ ಬೇರೆ ಬೇರೆ ಟೈಪಿನದ್ದು. ಈ ಕಡೆಯಿಂದ ನೆಲ್ಲಿಕಾಯಿಯಲ್ಲಿ ಕೆಂಪು ಬಣ್ಣದ್ದು ಕಾಯಿ ಕೂಡ ಕೆಂಪು ಬರುವಂತದ್ದು, ಎಲೆ ಕೆಂಪು ಬರುವಂತದ್ದು. ಇನ್ನು ದೊಡ್ಡ ಇದು ಲಿಂಬೆಕಾಯಿ ಗಾತ್ರದ್ದು, ದೊಡ್ಡ ಲಿಂಬೆ ನೆಲ್ಲಿಕಾಯಿ. ಹಾಗೆ ರಾಜ ನೆಲ್ಲಿಕಾಯಿ ಅಂತ ಹೇಳಿ ಕರಿತವೆ, ಸ್ಟಾರ್ ಗೂಸ್ ಬೇರಿ, ಅದರಲ್ಲಿ ಸ್ವೀಟ್ ಬರುವಂತ ವೆರೈಟಿಗಳು, ಸ್ಟಾರ್ ಫ್ರೂಟ್ಗಳು, ನೇರಳೆ ಹಣ್ಣಿನಲ್ಲಿ ಬಿಳಿ ನೇರಳೆ ಹಣ್ಣು, ಕಪ್ಪು ನೇರಳೆ ಹಣ್ಣು, ಅದೆಲ್ಲ ನೇರಳೆ ಹಣ್ಣಿನ ಲೈನ್ಸ್.
ಇದೇನು ಸರ್ ಇದು ಇದು?
ಅದು ಸ್ಟಾರ್ ಫ್ರೂಟ್ ಕರಂಬೋಲ ಅಂತ ಹೇಳಿ ಕರೀತಾರಲ್ಲ, ಅದ್ರಲ್ಲಿ ಸ್ವೀಟ್ ಫ್ರೂಟ್ ಅದು, ಸಿಹಿ ಬಣ್ಣದ ಸ್ವೀಟ್ ಕರಂಬೋಲ ಅಂತ ಹೇಳುವಂತದ್ದು. ದಾರೆ ಪುಳ್ಳಿ ಅಂತ ಹೇಳಿ ನಮ್ಮಲ್ಲಿ ಕರೀತಾರಲ್ಲ, ಅದರಲ್ಲಿ ಸ್ವೀಟ್ ವೆರೈಟಿ, ಸ್ವೀಟ್ ವರ್ಷನ್ ಇದು.
ದಾರೆ ಪುಳಿ, ಹೌದಾ?
ಇದರಲ್ಲಿ ಕೂಡ ಹಾಗೆ ಮಲೇಷಿಯನ್ ಜೈಂಟ್ ಅಂತ ಹೇಳುವಂತ ದೊಡ್ಡದು, ಇದರ ಡಬಲ್ ಸೈಜ್ ಬರುವಂತದ್ದು ಇದೆ. ಆಮೇಲೆ ಆ ಕಡೆ ನೋಡಿ, ಜಗತ್ತಿನ ಅತ್ಯಂತ ಸ್ವೀಟ್ ಇದು.
ಆಚೆ ಎಂತ?
ಇಲ್ಲಿ ಅಡಿಕೆ ಗಿಡ, ಇದು ಚೆರಿ.
ಹೇಳಿ ಸರ್.
ಇದು ಜಗತ್ತಿನ ಅತ್ಯಂತ ಸ್ವೀಟ್ ಅಂತ ಹೇಳುವಂತ ಹಲಸಲ್ಲಿ ವೆರೈಟಿ ಎವಿಯಾರ್ಕ್ ಜಾಕ್ ಅಂತ ಹೇಳುವಂತ ಫಿಲಿಪೀನ್ಸ್ ಇಂದು.
ಹಾ ಹಾ
ಇದು ಗುವಾಮ ಅಂತ ಹೇಳಿ ಐಸ್ ಕ್ರೀಮ್ ಬೀನ್ಸ್ ಅಲ್ಲಿ ಒಂದು ವೆರೈಟಿ, ಐಸ್ ಕ್ರೀಮ್ ತರ ಹಣ್ಣನ್ನ ತಿಂದ್ಕೊಳ್ಬಹುದು.
ಹಾ, ಇದುವಾ?
ಹಾ ಹೌದು, ಇದರಲ್ಲಿ ಬೇರೆ ಬೇರೆ ಟೈಪ್ ಇದೆ. ಇದು ಹಿಂಗ ಲೌರಿನ ಅಂತ ಹೇಳುವಂತ ವೆರೈಟಿ, ಇನ್ನೊಂದು ಹಿಂಗ ಎಡುಲಿಸ್ ಅಂತ ಹೇಳುವಂತದ್ದು, ಇನ್ನೊಂದು ಉದ್ದ ನುಗ್ಗೆಕಾಯಿ ಹಾಗೆ ದೊಡ್ಡ ಕೋಡು ಬರುವಂತದ್ದು ಇದೆ.
ಇದು ಹಲಸನ್ನು ನೀವು ಎಕ್ಸ್ಪೋರ್ಟ್ ಮಾಡಿದ್ದಲ್ಲ?
ಇದೆಲ್ಲ ನಾವು ಇವಾಗ ನಾವೇ ಮಾಡ್ತಾ ಇದ್ದೇವೆ ಗಿಡಗಳನ್ನ.
ನೀವೇ ಮಾಡ್ತೀರಾ?
ಇವಾಗ ನಾವೇ ಮಾಡ್ತಾ ಇದ್ದೇವೆ.
ಬಾರಿ ಚಂದವಾಗಿ ಬಂದಿದೆ ಗಿಡಗಳು.
ಹೌದು, ತುಂಬಾ ಚಂದ ಗಿಡ ಇದ್ರ ಎಲೆ ಎಲ್ಲ ಉಂಟಲ್ಲ, ಬಹಳ ದೊಡ್ಡ ದೊಡ್ಡ ಎಲೆ, ಬೇರೆ ಹಲಸಿಗಿಂತ ಬಹಳ ಚಂದ ಇದ್ರ ಎಲೆಗಳು.
ಹೌದಾ? ಟೇಸ್ಟ್ ಹೇಗಿದೆ ಸರ್ ಇದು?
ಇದು ಜಗತ್ತಿನಲ್ಲಿ ಅತ್ಯಂತ ಸ್ವೀಟ್ ಅಂತ ಹೇಳುವಂತದ್ದು ವರ್ಲ್ಡ್ ರೆಕಾರ್ಡ್ ಆದ ಹಲಸು.
ಓ.
ಈ ಮಿಯಾಜಾಕಿ ಹೇಗೆ ರೆಕಾರ್ಡ್ ಇದಾಗಿದೆ, ಫೇಮಸ್ ಆಗಿದೆ, ಹಾಗೆ ಫಿಲಿಪೀನ್ಸಿನ ಎವಿಯರ್ಕ್ ಜಾಕ್ ಅಂತ ಹೇಳಿದ್ರೆ ಅದಕ್ಕೆ ಮೀರುವ ಹಲಸಿಲ್ಲ ಅಂತ ಹೇಳಿ ಇದುವರೆಗಿನ ಕೂಡ ದಾಖಲೆಗಳು.
ಯಾಕಂದ್ರೆ ನೋಡಿ, ನೀವು ಕಸಿ ಮಾಡಿ ಒಂದೇ ಲೆಕ್ಕ ಸಸಿ ಬಂದಿದೆ, ಎಲೆಗಳು ಎಲ್ಲ ಒಂದೇ ಲೆಕ್ಕ ಬಂದಿದೆ.
ಹೌದು, ಅದೇ ತರ ಎಲ್ಲ ಕಣ್ಣು ಕಸಿ ಮಾಡಿರುವಂತ ಗಿಡಗಳದು. ಇನ್ನು ಇಲ್ಲಿ ಅಬಿಯು ಅಂತ ಹೇಳುವಂತದ್ದು ಚಿಕ್ಕುವಿನಲ್ಲಿ ಹಳದಿ ಬಣ್ಣ, ಚಿಕ್ಕು ಸಪೋಟೇಸಿ ಫ್ಯಾಮಿಲಿ ಅದು.
ಹಾ ಹಾ
ಅದರಲ್ಲಿ ಹಳದಿ ಬಣ್ಣದ ಹಣ್ಣು, ಒಳಗಡೆ ಬಿಳಿ ಬಣ್ಣ ಬರುವಂತದ್ದು. ಇದು ರಂಬುಟಾನ್ ಅಂತ ಹೇಳುವಂತ ಹಣ್ಣು.
ಇದು ರಂಬುಟಾನ ಸರ್?
ಇದು ಅಲ್ಲ, ಇದು ಮ್ಯಾಂಗೋಸ್ಟಿನ್.
ಮ್ಯಾಂಗೋಸ್ಟಿನ್.
ಮ್ಯಾಂಗೋಸ್ಟಿನ್ ಅಂತ ಹೇಳುವಂತ ಹಣ್ಣು ಕಸಿ ಕಟ್ಟಿರುವಂತದ್ದು. ಯಾಕಂದ್ರೆ ಕೆಲವರಿಗೆ ಆಕ್ಚುಲಿ ಮ್ಯಾಂಗೋಸ್ಟಿನ್ ಬೀಜದ ಗಿಡವೇ ನಡಬೇಕು. ಆದ್ರೆ ಕೆಲವು ಜನರಿಗೆ ಜಾಗ ಇರುದಿಲ್ಲ, ತುಂಬಾ ಎತ್ತರ ಹೋಗ್ಬಾರ್ದು, ಪಾಟ್ ಅಲ್ಲಿ ಬೆಳೆಸಬೇಕು ಅಂತ ಹೇಳುವವರಿಗೆ ಮಾತ್ರ ಈ ಗ್ರಾಫ್ಟೆಡ್ ಗಿಡಗಳನ್ನು ಕೊಡ್ತೇವೆ ನಾವು.
ಹಾ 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 ಇದು
ಇದು ಪುನರ್ಪುಳಿಯಲ್ಲಿ ಸ್ವೀಟ್ ವೆರೈಟಿ. ಪಲ್ಪನ್ನು ಕೂಡ, ಹಣ್ಣನ್ನು ಕೂಡ ಹಾಗೆ ತಿನ್ಬಹುದು. ನಾರ್ಮಲ್ ಆಗಿ ಪಲ್ಪನ್ನ ತಿನ್ಲಿಕ್ಕೆ ಆಗುದಿಲ್ಲ ಕೋಕಮ್ ಅಲ್ಲಿ. ಇದು ಸ್ವೀಟ್ ಕೋಕಮ್ ಅಂತ ಹೇಳುವಂತದ್ದು. ಹಣ್ಣಿನ ಪಲ್ಪನ್ನ ತಿನ್ಬಹುದು ನಾವು.
ತುಂಬಾ ಉಂಟಲ್ಲ?
ತುಂಬಾ ಉಂಟು ಅದು.
ಹೌದು.
ಇಲ್ಲಿ ಪೈನಾಪಲ್ ಅಲ್ಲಿ ಉದ್ದ ಶೇಪ್ ಇಂದ ಇದು ಸಾಧಾರಣ 1.5 ಅಡಿ ಎತ್ತರ ಬರುವಂತ ಪೈನಾಪಲ್, ಲಾಂಗ್ ಪೈನಾಪಲ್.
1.5 ಅಡಿ ಬರ್ತದೆ.
ಹೌದು, ಒಂದೊಂದು ಕಾಯಿ ಉದ್ದ ಬರ್ತದೆ, ನಮ್ಮ ಪೈನಾಪಲ್ ಗಿಂತ 2 ಪಟ್ಟು ಉದ್ದ ಬರುವಂತದ್ದು. ಈ ಪೈನಾಪಲ್ ಸುಮಾರು ವೆರೈಟೀಸ್ ನಮ್ಮಲ್ಲಿ ಇದೆ.
ಸರ್, ಇದು ಯಾವುದು ಸರ್ ಮಾವಿನ ಗಿಡ?
ಇದು ಮಲ್ಲಿಕಾ. ಇದು ಇಂಡಿಯನ್ ವೆರೈಟೀಸ್ ಮಲ್ಲಿಕಾ ಇದೆ.
ಮಲ್ಲಿಕ
ಅಲ್ಲಿ ಸಕ್ಕರೆ, ಇದು ಸಕ್ಕರೆ ಕುಟ್ಲಿ ಅಂತ ಹೇಳಿ ಕರೀತಾರೆ, ಶುಗರ್ ಹೌದು, ಮಲ್ಲಿಕಾ ಫೇಮಸ್ ಇದೆ.
ತುಂಬಾ ಫೇಮಸ್ ಅಲ್ವಾ ಮಲ್ಲಿಕಾ? ತುಂಬಾ costly.
ಹೌದು, ಶುಗರ್ ಬೇಬಿ ಅಂತ ಹೇಳುವಂತದ್ದು ಇದಕ್ಕೆ ರಸಾಯನಕ್ಕೆಲ್ಲ ಯೂಸ್ ಮಾಡ್ತಾರೆ, ಅದಿದೆ. ಇನ್ನು ಡುರಿಯನ್ ಅಂತ ಹೇಳುವಂತ ಹಣ್ಣು, ವಾಸನೆ ಹಣ್ಣು ಅಂತ ಹೇಳಿ ಕರೀತಾರೆ. ಆಕ್ಚುಲಿ ಮಲೇಷಿಯನ್, ಇವ್ರದ್ದು ಮಲೇಷಿಯನ್ ನ್ಯಾಷನಲ್ ಫ್ರೂಟ್ ಇದು. ಡುರಿಯನ್ ಅಂತ ಹೇಳುವಂತ ಹಣ್ಣು ಇದು. ಹಾಗೆ ಇದು ರೈನ್ಬೋ ಟ್ರೀ ಅಂತ ಹೇಳಿ, ಈ ಮರ ಬೆಳೀತಾ ಫುಲ್ ಕಾಮನ್ ಬೆಲ್ಲಿನಾಗೆ ಕಾಣಿಸ್ತದೆ ಇದು. ಇದು ಇಂಡೋನೇಷಿಯನ್ ಟ್ರೀ ಇದು. ಮರದಲ್ಲಿ ಫುಲ್ ಕಾಮನ ಬೆಲ್ಲಿನಾಗೆ ಎಲ್ಲಾ ಕಲರ್, 7 ಬಣ್ಣ ಕೂಡ ಈ ಮರದಲ್ಲಿ ಬರ್ತದೆ ಇದು.
ಹೌದಾ?
7 ಬಣ್ಣ ಕೂಡ ಮರದ ಮರ ಇದು. ಆಕ್ಚುಲಿ ಗಾರ್ಡನಿಂಗ್, ಹಣ್ಣು ತಿನ್ಲಿಕ್ಕೆ ಬರುದಿಲ್ಲ. ಇದು ಸುರಗಿ ಅಂತ ಹೇಳಿ ಹೂವಿನ ಗಿಡ ಇದು. ಆಕ್ಚುಲಿ ಸುರಗಿಯನ್ನ ಡ್ರೈ ಫ್ಲವರ್ ಆಗಿ ಯೂಸ್ ಮಾಡ್ತಾರೆ ಅದನ್ನ.
ಹಾ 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 ಹಾ. ಈ ಕ್ರೋಟ್ ಅಂತ ಹೇಳ್ತಾರೆ ನೋಡಿ.
ಕ್ರೋಟನ್ ಅಲ್ಲ, ಅದ್ರ ಹೂವು ಒಣಗಿಸಿದ್ರು ಕೂಡ ಅದೇ ಹಾಗೆ ಇರ್ತದೆ, ಬಾಡಿ ಹೋಗುದಿಲ್ಲ ಅದು, ಪ್ಲಾಸ್ಟಿಕ್ ತರ.
ನಿಮ್ಮಲ್ಲಿ ಇದು ತುಂಬಾ ಎಕ್ಸ್ಪೋರ್ಟ್ ತಂದದ್ದೇ ಗಿಡ ತುಂಬಾ ಉಂಟಲ್ಲ ಸರ್?
ಆಲ್ಮೋಸ್ಟ್ 80% ಫಾರಿನ್ ವೆರೈಟೀಸೇ ಇದಾವೆ. ನಾರ್ಮಲ್ ವೆರೈಟೀಸ್ ಎಲ್ಲರೂ ಕೂಡ ಮಾಡ್ತಾರೆ, ಹಾಗಾಗಿ ನಾವು ಅದಕ್ಕೆ ಹೆಚ್ಚು ಗಮನ ಕೊಡುದಿಲ್ಲ.
ಅಲ್ಲ ಸರ್, ಇದು ಎಷ್ಟು ಇಂಪೋರ್ಟ್ ಮಾಡಿದಿರಿ, ಇದಕ್ಕೆ ನಿಮ್ಗೆ ತುಂಬಾ ಇನ್ವೆಸ್ಟ್ ಆಗಿದೆ ಅಲ್ಲ?
ಸುಮಾರು ಕೋಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿರ್ತೇವೆ ನಾವು.
ಹೌದಪ್ಪ. ಹೌದು.
ಯಾಕಂತ ಹೇಳಿದ್ರೆ ಹೊಸತನ್ನು ತರಬೇಕು ಅಂದ್ರೆ ಒಮ್ಮೆ ನಾನು ಫಾರಿನ್ಗೆ ಹೋಗ್ಬೇಕು ಅಂದ್ರೆ ಒಂದು 15-16 ಲಕ್ಷ ರೂಪಾಯಿ ಬೇಕಾಗ್ತದೆ, ಅಷ್ಟೇ ಇನ್ವೆಸ್ಟ್ ಮಾಡ್ಬೇಕಾಗ್ತದೆ. ಅಷ್ಟು ಗಿಡಗಳನ್ನು ನಾವು ಪರ್ಚೇಸ್ ಮಾಡಿ ಇಲ್ಲಿಗೆ ತರಿಸುವಂತದ್ದು. ಇಲ್ಲಾಂದ್ರೆ ಫೈಟೋ ಸರ್ಟಿಫಿಕೇಶನ್ ಅನ್ನ ಆಗ್ಲಿ ಅಂದ್ರೆ 15, 10, 15 ಸಾವಿರ ರೂಪಾಯಿ ಅದಕ್ಕೆ ಬೇಕು. ಜೊತೆಗೆ ಶಿಪ್ಪಿಂಗ್ ಚಾರ್ಜ್ ಅಂತ ಹೇಳಿ ವಿಮಾನದ ಖರ್ಚು, ಹಾಗೆಲ್ಲ ಆಗುವ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಗೆ ನಾವು ಟ್ರಾವೆಲಿಂಗ್ ಮಾಡಿದ್ರೆ ಒಂದು 2-3 ಲಕ್ಷ ರೂಪಾಯಿ ಅದಕ್ಕೆ ನಷ್ಟ ಬರ್ತದೆ.
ಆಗುದಿಲ್ಲ.
ಹಾಗೆ ಹೊಸತನ್ನ ಹುಡುಕಿಕೊಂಡು ಅಲ್ಲಿ ಕೂಡ ನಾವು ಹೋಗುವಂತದ್ದು ನರ್ಸರಿಗಳಿಗಿಂತ ಹೆಚ್ಚಾಗಿ ಫಾರ್ಮರ್ನ ಫೀಲ್ಡಿಗೆ ಹೋಗ್ತೇವೆ.
ಹಾ ಹಾ
ತೋಟಕ್ಕೆ ಹೋಗಿ ಅಲ್ಲಿ ಹಣ್ಣು ಬರುವಂತ ಮರ ಇದ್ರೆ, ಉದಾಹರಣೆಗೆ ಮಾವಿನ ಮರ ಇದ್ರೆ ಅಲ್ಲಿ ಹೋಗಿ ನಾವು ಕೂಡ ಅದನ್ನ ವಿಡಿಯೋ ಮಾಡಿ ರೆಕಾರ್ಡ್ ಮಾಡಿಕೊಂಡು ನಾವು ತರ್ತೇವೆ.
ಅದೆಲ್ಲ ನೋಡಿ, ಅದರ ಟೇಸ್ಟ್ ನೋಡಿ. ಅಲ್ವಾ?
ಇಲ್ಲಿಗೆ ತಕೊಂಡು ಬಂದು ಹಣ್ಣು ಹೀಗಿರ್ತದೆ ಅಂತ ಹೇಳುವಂತದ್ದನ್ನು ನಮ್ಮ ಫಾರ್ಮರ್ ಏನ್ ಬರ್ತಾರೋ ಅವರಿಗೆ ನಾವು ಅಪ್ಲೋಡ್ ಮಾಡ್ತೇವೆ. ಹಣ್ಣು ಹೀಗಿದೆ, ಕಾಯಿ ಹೀಗಿದೆ.
ಸರ್, ನೀವು ಎಷ್ಟು ಇನ್ವೆಸ್ಟ್ ಮಾಡಿದ್ರಲ್ಲ, ಇದು ನಿಮ್ಗೆ ಹೇಗೆ ಹಂತ ಹಂತವಾಗಿ ಬರ್ತದಾ ಕಸ್ಟಮರ್ ಎಲ್ಲ?
ಸರ್, ಸುಮಾರು ಒಂದು 15-20 ವರ್ಷ ಬೇಕಾದೀತು.
ಅಲ್ವಾ?
ಇಷ್ಟು ಇನ್ವೆಸ್ಟ್ ಮಾಡಿದ್ದನ್ನ ನಾವು ರಿಕವರ್ ಮಾಡ್ಬೇಕು ಅಂತಂದ್ರೆ ಇವತ್ತಿನ ನಾಳೆ ಇಲ್ಲ. ಯಾಕಂದ್ರೆ ನಾವು 10 ರೂಪಾಯಿ ಸಿಕ್ಕಿದ್ರೆ ಅದಕ್ಕೆ ಮತ್ತೆ ನಮ್ಮ 10 ರೂಪಾಯಿಯನ್ನು ಸೇರಿಸ್ಕೊಂಡು 20 ರೂಪಾಯಿ ಇನ್ವೆಸ್ಟ್ ಮಾಡ್ಬೇಕು. ಆ 20 ರೂಪಾಯಿ ಬಂದಾಗ ಮತ್ತೆ ವಾಪಸ್ 40 ರೂಪಾಯಿ ಇನ್ವೆಸ್ಟ್, ಹಾಗೆ ಮಲ್ಟಿಪ್ಲೈ ಮಾಡ್ತಾ ಹೋಗ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಅಷ್ಟು ಇನ್ವೆಸ್ಟ್ ಮಾಡದಿದ್ರೆ ಏಕಕಾಲಕ್ಕೆ ಬಹುಶಃ ನಮ್ಮ ಇಂಡಿಯಾದಲ್ಲಿ ಈ 600-700 ಜಾತಿ ಒಳ್ಳೆ ಫ್ರೂಟಿನ ವೆರೈಟಿಗಳು ನಮ್ಮ ಫಾರ್ಮ್ ಅಲ್ಲಿ ಬಿಟ್ಟರೆ ಬಹುಶಃ ಬೇರೆ ಎಲ್ಲೂ ಕೂಡ ಇಷ್ಟು ಲಾರ್ಜ್ ಸ್ಕೇಲ್ ಅಲ್ಲಿ ಇಲ್ಲ.
ಎಲ್ಲಿಯೂ ಸಿಗ್ಲಿಕ್ಕಿಲ್ಲ.
ಎಲ್ಲರೂ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಅದಿದೆ ಇದಿದೆ ಅಂತ ಹೋದ್ರೆ ಔಟ್ ಆಫ್ ಸ್ಟಾಕ್. ಎಲ್ಲರೂ ಕೂಡ ನೂರು ಗಟ್ಟಲೆ ಗಿಡಗಳನ್ನ ನರ್ಸರಿಯಲ್ಲಿ ಇಟ್ಕೊಂಡು ಈ ತರ ಮೇಂಟೈನ್. ಇನ್ನೊಂದೇನಂತ ಸರ್, ನಾವು ಒಂದೇ ಒಂದು ಗಿಡಗಳಿಗೂ ಕೂಡ ಶೇಡ್ ನೆಟ್ ಹಾಕುದಿಲ್ಲ, ನೆರಳು ಮಾಡುದಿಲ್ಲ. ಯಾಕಂದ್ರೆ ಬಿಸಿಲು, ಗಾಳಿ, ಮಳೆ ಎಲ್ಲವನ್ನು ಕೂಡ ತಡ್ಕೊಂಡು ಈ ತರ ನೋಡಿ ನಮ್ಮ ಫಾರ್ಮ್ ಇಲ್ಲಿಂದ ರೈತರು ಯಾರು ತಗೊಂಡು ಹೋಗ್ತಾರೆ ನೇರವಾಗಿ ನಾಳೆ ನಾಟಿ ಮಾಡ್ಬೋದು, ಅಷ್ಟು ಬಿಸಿಲು.
ಇಲ್ಲಿಗೆ ಅದು ಸೆಟ್ ಆಗ್ಬೇಕು. ಹಾಗಾದ್ರೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ನೀಡಿದ್ದೇನೆ. ಇಲ್ಲಿ ಒಂದು ಬಂದು ಭೇಟಿ ನೀಡಿದರೆ ನಿಮಗೆಲ್ಲ ವೆರೈಟಿಯ ಒಂದು ಫಲಗಳನ್ನು ಎಲ್ಲ ನೋಡ್ಬೋದು, ತಿನ್ಬೋದು, ಮತ್ತೆ ಬೇಕಾದರೆ ನಿಮಗೆ ಆ ಸಸಿಯನ್ನು ಕೊಂಡು ಹೋಗ್ಬೋದು. ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ದಾರೆ. ಅವರೊಂದು ದೊಡ್ಡ ಹವ್ಯಾಸ ಅಂತ ಹೇಳ್ಬೋದು ಅವರಿಗೆ. ಹೊರ ದೇಶದಿಂದ ಸಂಪೂರ್ಣವಾದ ಮಾಹಿತಿಯನ್ನು ಪಡೆದು ಅಲ್ಲಿಗೆ ಬೆಳೆದಂತಹ ಎಲ್ಲ ಫಲಗಳನ್ನು, ಅದರ ಸಸಿಗಳನ್ನು ಎಷ್ಟು ಖರ್ಚಾದರೂ ತಂದು ಇಲ್ಲಿ ಒಂದು ಪೋಷಣೆ ಮಾಡಿ ಫಲವನ್ನು ತೆಗೆದಿದ್ದಾರೆ ಅವರು. ಅಂತ ಒಂದು ಒಳ್ಳೆಯ ಒಂದು ಫಾರ್ಮು, ಬಳಂಜ ಫಾರ್ಮು.